ಆರತಿ ಎತ್ತಿರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರನಿಗೆ. ಮಂಗಳಾರತೆ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಕೈಗೊಪ್ಪಿಸಲು ಬಂದಿರುವೆವು. ನಿಮ್ಮ ಮನೆ ಮಾಡಿಲೊಳಗೆ ನಿಲ್ಲುವ ಕುವರಿಯವಳು.
ನಮಸ್ತೆ ವೀಕ್ಷಕರೇ, ಸೋಬಾನೆ ಸೊಗಡು ವಿಶೇಷ ಎಪಿಸೋಡ್ಗೆ ಸ್ವಾಗತ. ಹಳ್ಳಿ ಸಂಸ್ಕೃತಿಯ ಸಂಪ್ರದಾಯಗಳು ಹಲವು. ಈ ಸೋಬಾನೆ ನಮ್ಮ ಜನಪದ ಸಂಸ್ಕೃತಿಯ ಒಂದು ಭಾಗ. ನಶಿಸ್ತಾ ಇರುವಂಥ, ತೆರೆಗೆ ತೆರೆಯ ಮರೆಗೆ ಸರಿತಾ ಇರುವಂಥ ಈ ಸೋಬಾನೆ ಹಾಡುಗಳನ್ನು ಮತ್ತೆ ಮುನ್ನೆಲೆಗೆ ತರುವಂಥ ಒಂದು ಪ್ರಯತ್ನ ನಮ್ಮ ಸುದ್ದಿ ಸಮೂಹ ಸಂಸ್ಥೆಯದ್ದು, ಅದೇ ಸೋಬಾನೆ ಸೊಗಡು. ಇವತ್ತು ನಾವು ಇರುವಂಥದ್ದು ಎಡಮಂಗಲ ಸಮೀಪದ ಕರಿಂಬಿಲದ ಗಿರಿಜಾ ದಾಸಪ್ಪಗೌಡ ಅವರ ಮನೆಯಲ್ಲಿ. ಹಿರಿಯರು ಅವರು ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ನಮ್ಮ ಅನೇಕ ಎಪಿಸೋಡ್ಗಳನ್ನು ನೀವು ನೋಡಿದ್ದೀರಿ. ಸಣ್ಣ ಪ್ರಾಯದವರಿಂದ ಹಿಡಿದು ವಯೋವೃದ್ಧದ ವೃದ್ಧರವರೆಗೆ ಹಲವು ಮಂದಿ ಸೋಬಾನೆಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಇವತ್ತು ನಾವು ಗಿರಿಜಾ ದಾಸಪ್ಪ ಗೌಡ ಅವರ ಮನೆಯಲ್ಲಿದ್ದೇವೆ. ಅಕ್ಕ ನಮಸ್ತೆ. ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ.
ನಿಮ್ಮ ಮನೆಯ ಪರಿಚಯ ಮಾಡಿಕೊಡಿ, ಮನೆಯವರನ್ನೆಲ್ಲ, ಯಾರು ಹೆಸರು, ಮಕ್ಕಳು?
ಮಕ್ಕಳು, ಮಗ ವರುಣಕುಮಾರ, ದೊಡ್ಡವನು ಬೇರೆ ಕೂತಿದ್ದಾನೆ, ವರುಣಕುಮಾರ ಮನೆಯಲ್ಲಿದ್ದವನು.
ಹ್ಞೂ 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 ಹ್ಞೂ
ಮತ್ತು ಹೆಂಡತಿ ಹೆಸರು ಶಾಲಿನಿ, ಮಗು ಮಗುವಿನ ಹೆಸರು ತ್ರಿಷಿತ.
ಹ್ಞೂ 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 ಸರಿ. ನಿಮಗೆ ಈ ಸೋಬಾನೆ ಹಾಡುಗಳು ಬಂದದ್ದು ಹೇಗೆ? ನಿಮ್ಮ ಹಿರಿಯರಿಂದ ಬಂತ ಅಲ್ಲ ನೀವು ಕಲ್ತದ್ದು ಹೇಗೆ?
ನಾನು ಪುಸ್ತಕ ನೋಡಿಯೇ ಕಲ್ತದ್ದು ಕಲ್ತದ್ದು
ಪುಸ್ತಕ ನೋಡಿ ಕಲ್ತದ್ದು. ಸರಿ, ಮೊದಲನೇ ಒಂದು ಹಾಡು ಹಾಡಿ ಸೋಬಾನೆ. ಯಾವುದು ಹಾಡ್ತೀರಿ?
ಆರತಿ ಎತ್ತಿರೆ.
ಹ್ಞೂ, ಯಾವ ಸಂದರ್ಭ ಅದು?
ಅದು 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 ಮದುಮಗನವರು ಒಳಗೆ ಬರುವಾಗ ದಾರ ಮಂಟಪಕ್ಕೆ ಇದು ಒಳಗೆ ಬರ್ತಾರಲ್ಲ, ಹಾಗೆ ಆರತಿ ಮಾಡುವಾಗ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ.
ಆರತಿ ಎತ್ತಿರೆ ನಾರಿಯರೆಲ್ಲರೂ ಮಾರ ಸುಂದರ ಸುಕುಮಾರನಿಗೆ. ಮುಂಗಡೆಯೋಳು ನಿಂದು ಮಂಗಳವಾಗಲೆಂದು ಸಂಗೀತ ಲೋಲಗೆ ಶೃಂಗಾರ ಶೀಲಗೆ ಅಗಣಿತ ಮಹಿಮಗೆ ಆರತಿ ಎತ್ತಿರೆ ನಾರಿಯರೆಲ್ಲರೂ ಐವರು ಕನ್ಯೆಯರು ಕೊಡೆ ಭೂಮಿ ಹಾಸೆ ಬರೆದಿದೆ ನಿಮಗೆ, ನಿಮ್ಮ ಹಾಸೆಯೋ ಕಾಯುತ್ತಲೇ ಪುಟ ಪುಟ ಹೆಜ್ಜೆಯ ನಿಟ್ಟು ನಗುಮುಖದ ರಸನೆ ಬಾರೋ ಬೇಗ ಹಾಸೆಗೆ, ಈಗ ಬಾರೋ ಹಾಸೆಗೆ.
ಗಿರಿಜಕ್ಕ, ನಿಮಗೆ ಎಷ್ಟು ಸೋಬಾನೆ ಹಾಡುಗಳು ಬರ್ತದೆ ಹಾಡಲಿಕ್ಕೆ?
ಬರಲಿಕ್ಕೆ ಒಂದು ನಾಲ್ಕೈದು ಬರ್ತದೆ, ಒಮ್ಮೆನೆ ತೆಲಿ ಹೇಳಲಿಕ್ಕೆ ಆಗುದಿಲ್ಲ.
ಹ್ಞೂ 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 ಸರಿ, ಈ ಕಡೆ ಈ ಮದುವೆ ಸಂಭ್ರಮ ಅಥವಾ ಇನ್ನಿತರ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನೀವೇ ಸೋಬಾನೆ ಹೇಳ್ತೀರಾ, ಕರೀತಾರಾ?
ಹೇಳ್ತೇವೆ ಹೇಳ್ತೇವೆ ಕರಿತಾರೆ.
ಹ್ಞೂ. ನಿಮ್ಮ ತವರು ಮನೆಯಲ್ಲಿ
ಅವ್ರ ಮನೆ ಇಲ್ಲಿ ಹತ್ತಿರದಲ್ಲಿ.
ಹತ್ತಿರ, ಇಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ನೀವೇ ಹೋಗ್ತೀರಿ. ಇನ್ನೊಂದು ಹಾಡ್ರಂತೆ, ಯಾವುದು ಹಾಡ್ತೀರಿ?
ಮಂಗಳಾರತೆ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ಅಂಗಜಾರಿಯ ಪ್ರೀತಿಗೆ, ತೊಳ ಮೇಲಿನ ಮುದ್ದು ರುಕ್ಮಿಣಿ ಒಣಲಾಲೋಲ್ಗಲಾಡೋತ ಕೃಷ್ಣ ಒಣಲೋಲ್ಗಲಾಡೋತ, ಹತ್ತು ಎಂಟು ಹಸ್ತ ಧರಿಸಿದ ಉತ್ತಮಾಂಗಿಯ ದೇವಿಗೆ, ಮೃತ್ಯುವೈರಿಯ ಶತ್ರುಗಳನ್ನು ಎತ್ತಿ ಕೆಡಹಿದ ಗೀರೆಗೆ, ಪಟ್ಟೆದೋ ತೋರ ನಿಲದುಂಗುರ ಬೆಡಗಿನಿಂದಲೇ ಬರುವನೋ ಕೃಷ್ಣ, ಬೆಡಗಿನಿಂದಲೇ ಬರುವನೋ. ಆದಿಶಕ್ತಿಗೆ ಆದಿಮುಕ್ತಿಗೆ ವೇದಕರ್ತವ ಮಾತೆಗೆ, ಭೇದವಿಲ್ಲದ ಸಾಧು ಜನರನ್ನು ಮೊದಗೊಳಿಪ ದೇವಿಗೆ.
ವೀಕ್ಷಕರೇ, ಹಿರಿಯ ಜೀವಗಳು ಈ ಹಿಂದೆ ಅನೇಕ ಒಂದು ಯಥೇಚ್ಛ ಸಂಖ್ಯೆಯಲ್ಲಿ ಈ ಸೋಬಾನೆ ಹಾಡುಗಳನ್ನು ಹಾಡ್ತಾ ಇದ್ದರು. ಆದರೆ ಈಗ ಈ ಹಾಡುಗಳು ಒಂದು ವಿರಳವಾಗ್ತಾ ಇದೆ. ಆದರೂ ಕೂಡ ಈ ಸಂಪ್ರದಾಯವನ್ನು ಯುವಕರು, ಯುವತಿಯರು ಮುಂದು ಯುವ ಮನಸ್ಸುಗಳು ಮುಂದುವರಿಸ್ತಾ ಇರುವಂಥದ್ದು ಸಂತೋಷದ ಕಾರ್ಯ. ನೀವು ಯಾರಿಗಾದರೂ ಸೋಬಾನೆ ಹಾಡುಗಳನ್ನು ಕಲಿಸಿದ್ರಾ ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ?
ಯಾರು ಹೇಳಿದ್ರು ಕಲಿಯುವುದಿಲ್ಲ, ಕಲಿಯುವುದಿಲ್ಲ.
ಕಲಿಯುವುದಿಲ್ಲ ಅಲ್ಲ? ಓಕೆ, ಸರಿ, ಇನ್ನೊಂದು ಹಾಡನ್ನು ಹಾಡಿ.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಕೈಗೊಪ್ಪಿಸಲು ಬಂದಿರುವೆವು. ನಿಮ್ಮ ಮನೆ ಮಾಡಿಲೊಳಗೆ ನಿಲ್ಲುವ ಕುವರಿಯವಳು ಕಠಿಣಗಳ ನೆಲ ಸುಳಿಯ ದೊರೆ ಬಾಡುವಳೋ. ಹಿರಿಮಂಜು ಬಳಲಿಸಿದ ಹೂವಿನಂತೆ ಸುಖದಲ್ಲೇ ದುಃಖದಳೆ ಎಲ್ಲ ದೇಸೆ ಹಿರುವಿನಲೆ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿಯವಳೋ. ಮೊರೆ ಮೋಸ ಕೊಂಕುಗಳ ನಾರಿಯಲಿವಳೋ ಇನಿತೋ ವಿಶ್ವಾಸವ ಕಂಡರೆ ಹಾಲೋ. ಕಷ್ಟಗಳ ಸಹಿಸದೆ ಕಾಣದೆಯೇ ಬೆಲೆದವಳೋ. ಸಲಹೆ ಕೊಳ್ಳೆರೆ ಒಳ ಮಗಳನೊಪ್ಪಿಸುವೆವು. ತೆರಳು ಮಗಳೇ ನಿಮಾವನ ಮನೆಗೆ ನಿಮ್ಮ ಸೊಸೆ ಸೋದರಿಯವಳೋ. ನಿಮಗಿವಳೋ ನೀಡೋತಿಹ ಹಲೋ ಹಣ್ಣುಗಳ ಸವಿಯೆಂದೆಂದಿಗೂ ಇವಳ. ನಾಡೇ ನಿಮ್ಮ ಪರವಾಗಿ ನಿಮ್ಮ ಕುಲ ಮನೆಗಳಿಗೆ ಹೊರಗಾಗಿ ಬಂದಿರುವಳು. ನಿಮ್ಮ ಕುಲವನ್ನೇ ಬೆಲೆಸುವಲಿವಲೋ. ನಿನ್ನ ಗುಣಶೀಲವನು ಪರಿಪಾಲಿಸಲಿ ನಿಮ್ಮ ಕೀರುತಿಯ ಬೆಲೆಯುವಲಿವಲೋ. ಆದರಿಪ ಜೀವನದಿ ಜೊತೆ ಜೀವಿ ನಿಮಗಿವಲೋ. ನಿನ್ನ ಪತಿಯ ಪಾದ ಸೇವೆಯನು ಮಾಡೋ ನೀ ಹೋಗೋ ಮಗಲೇ ನಾವಿಲ್ಲೇ ನಿಲ್ಲುವೆವು, ನಿನ್ನ ಸಂಸಾರ ಸಾಗರದಿಂದಿರೋ ನೀ ಮಗಳೇ. ಹೆತ್ತವರ ಮನೆಗಿಂದೋ ಹೊರಗಾದೆ ನೀ ಮಗಳೇ. ಈ ಮನೆಯೇ ಇವರೇ ಇವರೇ ದೇವರುಗಳು, ನಿನಗೆ ಪತಿಯೇ ದೇವರು, ಬೇರೆ ದೇವರು ಇಲ್ಲ. ಪತಿಯೇ ಗತಿ ನಿನಗಿನ್ನೋ ಸರ್ವಸ್ತವೋ, ನಿಲ್ಲೋ ಕಣ್ಣರಸಿಕೊಳ್ಳೋ ಮುದ್ದು ಮಗಳೇ. ತಾಯಿರ ತಂದೆಯಿರ ಪಡೆಯಿರಿ ಇವಳ ಎರಡು ಮನೆಗಳ ಹೆಸರು ಖ್ಯಾತೆ ಹೋಲೇಸುವಂತೆ. ತುಂಬಿದ ಆಯುಷ್ಯದಲ್ಲೇ ಬಾಲಿ ಬದುಕು ನಿಮಗಳೇ, ತುಂಬಿದ ಸಾವಿರಾರು ಆಯುಷ್ಯದಲ್ಲಿ ಬಾಲಿ ಬದುಕು ನಿಮಗಳೇ. ಅಯ್ಯ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬನದ ಮುಖ್ಯಸ್ಥರಾದ ಮಹಾನ್ಯರೇ ಯಾರಯ್ಯ? ಒಳ್ಳೆಯದು. ನಾವು ನಮ್ಮ ಸ್ವಜಾತಿಯ ಪೂರ್ವ ಪದ್ಧತಿಯಂತೆ ನುಡಿಯುವಂಥ ವಿಜ್ಞಾಪನೆಗಳನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರನ್ನಾಗಿ ಮಾಡಿದೆಂತಾಗಲಿ. ನಾವು ಸ್ವೀಕರಿಸಿದ ಚಿನ್ನಾಭರಣಗಳಲ್ಲಾಗಲಿ ನೀತಿಶಾಸ್ತ್ರಗಳಲ್ಲಾಗಲಿ ಏನಾದರೂ ಕುಂದು ಕೊರತೆ ಇದ್ದರೆ ಸಭಿಕರೇ ನುಡಿಯಿರಿ. ಇಲ್ಲ ಇಲ್ಲವಷ್ಟೇ. ಹಾಗಾದರೆ ನಾವು ನಮ್ಮ ಮೇಲ್ವಿಚಾರಣೆ ಆದ ಕಾರಣ ನಾವು ಇಟ್ಟುಕೊಂಡು ಬಾಕಿ ಸರ್ವಾಧಿಕಾರವನ್ನು ಸಮೇತ ನಮ್ಮ ಮುದ್ದು ಬಾಳಕಿಯನ್ನು ಸಹ ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿ ಕೊಡುತ್ತೇವೆ. ಹಾಗೆ ಕೊಡುವ ಬಾಳಕಿಗೆ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ಕೊಡುವ ಬಾಳಕಿಗೆ ಬಳುವಳಿಯಾಗಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹಾಗಲು, ಉಡಲಿಕ್ಕೆ ವಸ್ತ್ರವನ್ನು, ಊಟ ಮಾಡಲು ಬಟ್ಲನ್ನು, ಕೈ ತೊಳೆಯುವರೆ ಬೆಳ್ಳಿಗೆಂಡಿಗೆಯನ್ನು, ಮಲಕೊಳ್ಳುವರೆ ಹಾಸಿಗೆ ಮಂಚವನ್ನು ಸಹ ಕೊಡುವರೆ ಬಿಡಕೊಂಡಿದ್ದೇವೆ. ಅಷ್ಟೇ ಹಾಗೆ ಕೊಡುವ ಅಯೋಧ್ಯೆಯನ್ನು ಬಡ್ಡಿ ಬಾಸಿಗೆ ಕೊಟ್ಟು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ ಗಟಲಂತೆ ವೃದ್ಧಿಪಡಿಸಿ ಹಸು, ಕರು, ಎತ್ತು, ಬೀಜ, ಭೂಮಿ ಮುಂತಾದವುಗಳನ್ನು ಪಡೆದು ಮುಂದಕ್ಕೆ ಕುಟುಂಬ ರಕ್ಷಿಸುವಂಥ ಕರ್ತು ಯಾರಯ್ಯ?
ಅಯ್ಯ, ನಮ್ಮ ಬಾಳಕಿಯು ಸಣ್ಣವಳು ಆದುದರಿಂದ ಕಡೆಬಾಯಿ ಹಲ್ಲು ಹೆಂಗಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ನೆತ್ತಿಯನ್ನೇ ಹಾರಲಿಲ್ಲ, ಬುದ್ಧಿ ಜ್ಞಾಪಕ ಬರಲಿಲ್ಲ, ತಂದೆ ತಾಯಿಗಳ ನೆನಪು ಮರೆಯಲಿಲ್ಲ, ಹಸಿ ಬಗ್ಗಿಸಲರೆಲು, ಒಣಗಳನ್ನು ಮುರಿಯಲರೆಲು, ಹಾಸಿಗೆ ಹಾಸಲರೆಲು, ಬೀಸಿ ಗುಡಿಸಲರೆಲು, ಬಿಸಿಲು ಕಂಡವಳಲ್ಲ, ಮಳೆಗೆ ನಡೆದವಳಲ್ಲ. ಯಾವುದೊಂದು ಗುಣ ಆ ಗುಣಗಳನ್ನು ಅರಿಯದೆ ಹಾಲಲ್ಲಿ ಉಂಡು ಅಂಗಳಲ್ಲಿ ಆಡಿ ತೊಟ್ಲಲ್ಲಿ ಮಲಗಿ ಮೆಟ್ಟಲಲ್ಲಿ ಆಡುವಂಥ ಕೋಮಾಲ ಬುದ್ಧಿವಾದ ಕನ್ಯಾಮಣಿಗೆ ಬುದ್ಧಿವಾದವನ್ನು ಬೋಧಿಸುವ ಬೋಧಕರು ಯಾರಯ್ಯ? ಅಯ್ಯ, ನಮ್ಮ ಬಾಳಕಿಯು ಸಣ್ಣ ಪ್ರಾಯದಲ್ಲಾದುದರಿಂದ ಮಾವಯ್ಯನರ ಮನಗುಣ ಅರಿಯಲೆಂತಲೋ, ಅತ್ತೆಮ್ಮನರ ಅಡಿಗೆ ಕೆಲಸ ತಿಳಿಯಲೆಂತಲೋ, ಪುರುಷನ ವಿಲಾಸ ಪೂರೈಸಲೆಂತಲೋ, ಭಾವಂದಿರ ಭಾವನೆ ಗೊತ್ತಾಗಲೆಂತಲೋ, ಅಕ್ಕ ತಂಗಿರಂಗಿಗೆ ಒಳಪಡಲೆಂತಲೋ, ಕುಟುಂಬದ ಕೂಟಕ್ಕೆ ಕೂಡಲಿಲ್ಲವೆಂತ ವಗೆರೆ ವಾಸಿಗಳಿಂದ ಕಲಹಗಳು ಉಂಟಾದರೆ ಅಂತಹ ಸಂದರ್ಭದಲ್ಲಿ ಬುದ್ಧಿ ನೀತಿಗಳಿಂದ ಉಪಶಮನಪಡಿಸಿ ಹೆಚ್ಚಿನ ಕಾಲ ಏಕಾಮತಿಯಂತೆ ಮಾಡುವ ಪರಿಪಾಲಕರು ಯಾರಯ್ಯ? ಅಯ್ಯ, ನಾವು ಇದುವರೆಗೆ ಅನ್ಯಾಯವಾಗಲಿ ನೀತಿಯಾಗಲಿ ನೀವು ಹೇಳಿದ ಮಾತಿಗೆ ಆಕ್ಷೇಪವಾಗಿ ನುಡಿಯದೆ ಚಂದದಿಂದ ಒಪ್ಪಿಸಿಕೊಟ್ಟಂತಹ ಈ ಕನ್ಯಾರತ್ನವನ್ನು ತಾಯಲಕರನ್ನು ಪ್ರೀತಿಸುವಂತೆ ರಕ್ಷಿಸುವರನ್ನಾಗಿ ನಂಬಿರುತ್ತೇವೆ. ಆದುದರಿಂದ ಮನ್ಮಥನಂತಿರುವ ಪುರುಷನಿಗೂ ರತಿದೇವಿಯಂತಿರುವ ಕನ್ನಿಕೆಗೂ ಶ್ರೀ ಪರಮಾತ್ಮನ ದಯೆಯಿಂದ ಪುತ್ರಾನ್ಪುತ್ರ ಸಂತತಿಯರಿಗೆ ದೀರ್ಘೇಶ್ವರನಾಗಿ ಬಾಳಿಕೊಂಡಿರಲಿ. ಯುತ ಸಭಿಕರೇ, ನಾವೆಲ್ಲರೂ ಮನಪೂರ್ವಕವಾಗಿ ವಂದಿಸುವ. ಜೈ ಹಿಂದ್.
ಆ ವೀಕ್ಷಕರೇ ಕೇಳಿದ್ರಲ್ಲ, ಒಂದು ಹಿರಿಯ ಜೀವದ ಸೋಬಾನೆ ಹಾಡುಗಳನ್ನು ಕೇಳಿದ್ರಿ, ಜೊತೆಗೆ ಮದುವೆ ಸಂದರ್ಭದಲ್ಲಿ ಹೇಳುವಂಥ ಹೇಳಿಕೆಗಳನ್ನು ಕೂಡ ಗಮನಿಸಿದಿರಿ. ಎಷ್ಟು ವಯಸ್ಸು ನಿಮಗೆ ಈಗ ಗಿರಿಜಕ್ಕ?
ಎಪ್ಪತ್ತು ವರ್ಷ ಕಲಿಬಹುದು. ಹೆಣ್ಣು ಇಲ್ ಹೆಣ್ಣು ಇಳಿಸುವುದು ಹಾಡು ಇದು ನಾವು ಹೇಳಿದೀಗ.
ಎಪ್ಪತ್ತು. ಇದು ಈಗ ಹೇಳಿರುವಂಥದ್ದು ಹೆಣ್ಣು ಇಳಿಸಿಕೊಡುವ ಹಾಡು. ಎಪ್ಪತ್ತು ವರ್ಷ ಕಳೆದರೂ ಕೂಡ ಇನ್ನೂ ಅದನ್ನು ನೆನಪಿಟ್ಟುಕೊಂಡು ಹಾಡಿದ್ದಾರೆ. ಅಂತಹ ಪರಂಪರೆ ಮುಂದುವರಿಯಬೇಕು ಎನ್ನುವುದು ನಮ್ಮ ಆಶಯ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಏರ್ಪಡಿಸಿದ್ದೇವೆ. ಶೋಭಾನೆ ಹಾಡುಗಳನ್ನು ಹಾಡಿದ್ದೀರಿ, ನಮಗೆ ಧನ್ಯವಾದಗಳು ನಿಮಗೆ. ಕರಿಂಬಿಲದಿಂದ ಈಶ್ವರ ವಾರಣಾಸಿ, ಯಶೋತ್ ಕಾಳಮನೆ, ಯತೀಶ್ ಕದ್ರ, ಸಂಕಪ್ಪ ಸಾಲಿಯಾನ್ ಅಲೆಕ್ಕಾಡಿ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈ.